ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್ ಅವರನ್ನು ಮಾಧ್ಯಮದವರು ಪ್ರಶ್ನಿಸುತ್ತಾ, ಉಳ್ಳಾಲ ಫ್ಲೈಓವರ್ ಅಡಿಯಲ್ಲಿ ಸುಂದರೀಕರಣದ ಕಲ್ಪನೆಗೆ ಅಂದಿನ ಅಧ್ಯಕ್ಷರಾಗಿದ್ದ ರವಿಶಂಕರ್ ಮಿಜಾರ್ ಶಿಲಾನ್ಯಾಸ ಕೈದಿದ್ದರು. ಇತರ ಕೆಲವು ಸಂಘಟನೆಗಳು ವನ ಮಹೋತ್ಸವ ನಡೆಸಿದ್ದವು. ಇದರಲ್ಲಿ ನಿಮ್ಮ ಕೊಡುಗೆ ಏನು? ಮಳೆಗಾಲದಲ್ಲಿ ಫ್ಲೈಓವರ್ ಸುತ್ತ ಝರಿಗಳು ಹರಿಯತೊಡಗುತ್ತದೆ. ಪೊಲೀಸರು ಇದರ ಅಡಿಯಲ್ಲೇ ತಂಗುತ್ತಾರೆ, ಆದರೆ ಅವರಿಗೆ ಪೊಲೀಸ್ ಔಟ್ಪೋಸ್ಟ್ ಇಲ್ಲ. ಸ್ವಲ್ಪ ಚಂದ ಆಯಿತು ಎಂದ ತಕ್ಷಣ ಹಣ್ಣು, ತರಕಾರಿ, ಚಪ್ಪಲಿ, ಕೋಳಿ, ಇನ್ನು ಮೀನು ವ್ಯಾಪಾರಸ್ಥರು ಕೂಡ ಬರಬಹುದು. ಪಾದಚಾರಿಗಳಿಗೆ ಚಲಿಸಲಾಗದ ಸ್ಥಿತಿ ನಿರ್ಮಾಣವಾಗಿದೆ. ನಗರಸಭೆಯ ಕಮಿಷನರ್ ಅವರಿಗೆ ಇದನ್ನು ಸ್ವಚ್ಛಗೊಳಿಸುವ ಇರಾದೆಯೇ ಇಲ್ಲ. ಕೌನ್ಸಿಲರ್ ಒಬ್ಬರ ಲಾಬಿಯಿಂದಾಗಿ Thokkottu ಜಂಕ್ಷನ್ನು ಮತ್ತೆ ಓಬಿರಾಯನ ಕಾಲದತ್ತ ಹೋಗುವ ಶಂಕೆ ಇದೆ. ಮೂಡಾದಿಂದ ಏನಾದರೂ ಕೊಡುಗೆ ಇದೆ ಎಂದು ಪ್ರಶ್ನಿಸಿದಾಗ, ಆದಷ್ಟು ಶೀಘ್ರವಾಗಿ ಈ ಕೆಲಸ ಮಾಡುತ್ತೇವೆ. ಈಗಾಗಲೇ ಪೊಲೀಸ್ ಮತ್ತು ವೃತ್ತ ನಿರೀಕ್ಷಕರಿಗೆ ಹಾಗೂ ನಗರಸಭೆಗೆ ಫೋನಾಯಿಸಿ ಸರಿಯಾದ ಕ್ರಮ ನಡೆಸುವಂತೆ ಮಾತನಾಡುತ್ತೇನೆ ಎಂದರು.
ಮೂಡದ ವತಿಯಿಂದ Thokkottu ಫ್ಲೈಓವರ್ ಸುಂದರೀಕರಣದ ವ್ಯವಸ್ಥೆ ಎಲ್ಲಿ ಉಳಿತು ಸರ್?
ನಾನು ಅದಕ್ಕೆ ಫಂಡ್ ಇವತ್ತಿನ ಇರಲಿಲ್ಲ, ಇದ್ದದ್ದು ಇಂಥದ್ದನ್ನು ಹೇಳಬೇಕಲ್ಲ. ಮುಂದಿನ ಸಭೆಯಲ್ಲಿ ಅದಕ್ಕೆ ಬೇಕಾದಂಥ ಫಂಡ್ ನಾನು ಇಂಜಿನಿಯರ್ ಕಳಿಸಿ ಎಸ್ಟಿಮೇಟ್ ಮಾಡಿಸಿಕೊಂಡು ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡುವ, ಯಾವ ರೀತಿ ಇದು ಮಾಡಲಿಕ್ಕೆ ಆಗ್ತದೆ ಅಂತ ಹೇಳಿಕೊಂಡು ನಾನು ಈಗಾಗಲೇ ಇದರಲ್ಲಿ ನಮ್ಮ ಕೊಲ್ಯ ರಾಮ ಭಜನಾ ಮಂದಿರ ಮತ್ತು ಶ್ರೀರಾಮ ಇದು ಫ್ರೆಂಡ್ ಸರ್ಕಲ್ ಸುಮಾರು ಎಪ್ಪತ್ತೈದು ವರ್ಷ ಆಯಿತು ಅದಕ್ಕೆ, ನಾಡ್ದು ಎಪ್ಪತ್ತೈದನೇ ವರ್ಷದ ಕಾರ್ಯಕ್ರಮಕ್ಕೂ. ಆ ದಿಸೆಯಲ್ಲಿ ಅಲ್ಲಿ ಒಂದು ನಾನು ಒಂದು ಸರ್ಕಲ್, ಸಣ್ಣದಾದ ಸರ್ಕಲ್ ಮಾಡಬೇಕು ಅಂತ ಮೂಡದಿಂದ ವ್ಯವಸ್ಥೆ ಮಾಡಿದ್ದೇನೆ. ಅದರಲ್ಲಿ ಒಂದು ವಿನೂತ್ ಯಾವುದೋ ಒಂದು ಸಣ್ಣದೊಂದು ಇದಿದೆ ಈಗ, ಅದೇ ಅಷ್ಟೇ ಮಟ್ಟದಲ್ಲಿ ದೊಡ್ಡ ಸ್ಥಳ ಇಲ್ಲದ್ರಿಂದ ಸರ್ಕಲಲ್ಲಿ ಎಷ್ಟು ಸಾಧ್ಯ ಅಷ್ಟು ಅಷ್ಟು ಒಂದು ದೊಡ್ಡ ಸರ್ಕಲ್ ಮಾಡುವಂಥ ವ್ಯವಸ್ಥೆ ಮಾಡಿದ್ದೇವೆ ಅಲ್ಲಿ.
ಆ ಗ್ರೌಂಡಿಗೆ ಅನುದಾನ ಶಾಸಕರ ಸಿಕ್ಕಿತ್ತ?
ಈಗ ತೊಕ್ಕೊಟ್ಟು
ಗ್ರೌಂಡ್ ಅವತ್ತು ಶಾಸಕರ ಅನುದಾನ ಅವತ್ತು ಕೊಟ್ಟಿದ್ದಾರೆ. ಫಸ್ಟ್ ಅದಕ್ಕೆ ಇದಕ್ಕೆ ಇಂಟರ್ಲಾಕ್ ಹಾಕ್ಕೊಂಡು ಉದ್ದಕ್ಕೆ ಇದು ಮಾಡಿದಾರಲ್ಲ, ಅದು ಶಾಸಕರ ಅನುದಾನದಿಂದ ಮಾಡಿದ್ದು.
ಇದು Thokkottu ಫ್ಲೈಓವರ್ ಅಡಿಭಾಗದಲ್ಲಿ ತೊಂದರೆ ಅವರು ಅಡಿಭಾಗದಲ್ಲಿ ಈಗ ಅಲ್ಲಿ ವ್ಯಾಪಾರ ಮಾಡಿಕೊಂಡು ಇಲ್ಲಿ ಆ ಬೋರ್ಡ್ ಇದು
ಹೇಗೆ ಮಾಡಬೇಕು ಅಂತ ನಾನು ಅದು ನಮ್ಮ ಇಂಜಿನಿಯರ್ಸ್ ಮಾಡಿ
ಬೋರ್ಡೆಲ್ಲ ಚಂದ ಹಾಕಿದ್ದಾರೆ.
ನಾಮಫಲಕವೇ ನಾಮಫಲಕವನ್ನೇ ಹರಿದು ಹಾಕಿದ್ದಾರೆ. ಅಲ್ಲಿ ನಗರಸಭೆ ಎಂತಕ್ಕೆ ಅಂತ
ಅದನ್ನು ಮಾಡುವ, ಅದನ್ನು ವ್ಯವಸ್ಥೆ ಮಾಡುವ ವ್ಯವಸ್ಥೆ ಮಾಡ
ಅಲ್ಲ, ನಗರಸಭೆ ಯಾವುದಕ್ಕೆ ಇರುವುದು ಅಂತ ಯಾವುದನ್ನು ಮಾಡದೆ ಖಾಲಿ ಬೋರ್ಡ್ ಹಾಕಿಕೊಂಡು ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ನಡಿಲಿಕ್ಕೆ ಆಗುದಿಲ್ಲ, ಸ್ಟೂಡೆಂಟ್ಗಳಿಗೆ ನಡಿಲಿಕ್ಕೆ ಆಗುದಿಲ್ಲ, ಯಾರು ಅಲ್ಲಿ ರೋಡ್ ದಾಟ್ಲಿಕ್ಕೆ ಕಷ್ಟ ಎಷ್ಟುಂಟು.
ಇಲ್ಲ. ಅದರ ಬಗ್ಗೆ ನಾವು ಅದರ ಬಗ್ಗೆ ನಾವು ಮೂಡದ ಸಭೆಯಲ್ಲಿ ಮುಂದಿನ ಸಭೆಯಲ್ಲಿ ಚರ್ಚೆ ಮಾಡಿಕೊಂಡು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಖಂಡಿತವಾಗಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆದ್ರೂ ಸಹ ತೆಗಿಲಿಲ್ಲ ಇನ್ನೂ ಸಹ.
ಹಾಂ,
ಅದಕ್ಕೆ ಸ್ಥಳೀಯ ಕೌನ್ಸಿಲರ್ ಒಬ್ಬರ ಕುಮ್ಮಕ್ಕು ಇದೆ ಅಂತ ಹೇಳ್ತಿದ್ದಾರೆ.
ಅದು ಆ ವಿಚಾರ ನನಗೆ ಗೊತ್ತಿಲ್ಲ. ಆದರೂ ನಾವು ಅದನ್ನು ಕ್ಲೀನ್ ಯಾವಾಗಲೂ ಇರುವಂಥದ್ದು ಕೌನ್ಸಿಲರ್ ಕೂಡ ಒಳ್ಳೆಯದು. ಏನು ಸಮಸ್ಯೆ ಇದೆ ಅಂತ ಗೊತ್ತಿಲ್ಲ, ಅದರ ಬಗ್ಗೆ ವಿಚಾರಿಸ್ತೇವೆ ನಾವು ಅಷ್ಟೇ.
ಅಲ್ಲಿ ಭಿಕ್ಷುಕರು ಮಲಗಬಾರ್ದು, ನಾಯಿಗಳೆಲ್ಲ ಇರಬಾರ್ದು ಅಂತೇಳಿ ಪ್ಲಾನ್ ಮಾಡಿದ್ರು. ಈಗ ಅದಕ್ಕಿಂತ ಕಡೆ ಆಯ್ತು.
ಮಾಡಿದ್ದು ಹೌದು, ನೋಡು, ಅದಕ್ಕೆ ಅದರ ಬಗ್ಗೆ ಅದು ಒಂದು ವಾತಾವರಣ ಒಳ್ಳೆದಿದ್ದರೆ, ಸ್ಥಳ ಒಳ್ಳೆದಿದ್ದರೆ ಎಲ್ರಿಗೂ ಒಂದು ಒಳ್ಳೆಯದಲ್ಲ. ನಮ್ಮ ಪರಿಸರದಲ್ಲಿ ಆಗ
ಹೌದಲ್ಲಿ ರಸ್ತೆ ದಾಟುದು ಹೇಗೆ ಅಂತಲೇ ಬೇಕಲ್ಲ, ಅಲ್ಲಿ ರಸ್ತೆ ದಾಟಲಿಕ್ಕೆ ಆಗುದಿಲ್ಲ. ಎಲ್ಲ ಇದರ ನಡುವಲ್ಲಿ ಹೋಗ್ಬೇಕು, ವ್ಯಾಪಾರಿಗಳ ನಡುವಲ್ಲಿ ಹೋಗ್ಬೇಕಾ, ಅಲ್ಲ ಮಾರ್ಗದಲ್ಲಿ ಹೋಗ್ಬೇಕಾ?
ಇಲ್ಲ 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 ಅದು
ರಿಕ್ಷಾಗಳು ಬರುವಾಗ ಎಲ್ಲ ಜನರು ಅರ್ಧ ಸಾಯ್ತಾರೆ ಹೆದರಿ.
ಇಲ್ಲ ಅದರ ಬಗ್ಗೆ ನಾವು ಈ ಕ್ಷೇತ್ರದ ಶಾಸಕರಾದಂಥ
ಈಗ ತೊಕ್ಕೊಟ್ಟು ತೊಕ್ಕೊಟ್ಟಲ್ಲಿ ಜಾಗ ಇಲ್ಲ, ಕೆಲಸ ಆಗ್ತಾ ಉಂಟು, ಇದೆಲ್ಲ ರೀಸನ್ ಮೊನ್ನೆ ಹೇಳ್ತಾ ಇದ್ರು.
ಹೌದು ಹೌದು ಹೌದು
ಎಲ್ಲೂ ವ್ಯಾಪಾರ ಮಾಡ್ಲಿಕ್ಕೆ ಆಗುದಿಲ್ಲ, ಈಗ ವ್ಯವಸ್ಥೆ ಎಲ್ಲ ಆಗಿದೆ. ಹಾಗೆ ಅಂತ ಹೇಳಿ ಇಷ್ಟು ಸುಂದರವಾದ ರಸ್ತೆ ಬದಿಯಲ್ಲಿ ಅವ್ರು ಇರಬಾರ್ದು. ಪ್ರತ್ಯೇಕ ವ್ಯವಸ್ಥೆ ಏನಾದ್ರೂ ಆದ್ರೆ
ಅಲ್ಲ ವ್ಯಾಪಾರ ಅದೆಲ್ಲ ಈ ವ್ಯಾಪಾರ ಮಾಡಿದವರು ಅಲ್ಲ, ಎಲ್ಲ ಎಲ್ಲ ಎಲ್ಲೆಲ್ಲಿಂದ
ಅದೇ ಅದೇ
ವ್ಯಾಪಾರಿಗಳನ್ನ ಅನುಕಂಪ ಅನುಕಂಪದಿಂದ ಬಿಟ್ಟಿದ್ದಾರೆ.
ಬಂದು ಅಲ್ಲಿ ವ್ಯಾಪಾರಿಗಳೆಲ್ಲ ಇದು ಎಲ್ಲ ಹೊಸತು ಸೃಷ್ಟಿಯಾಗಿದೆ.
ಈಗ ನೋಡಿ, ಕ್ಷೇತ್ರದ ಶಾಸಕರದ್ದು ಕೂಡ ಏನು ಅಂತ ಹೇಳಿದರೆ, ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಒಳ್ಳೆಯ ವ್ಯವಸ್ಥೆ ಆಗಬೇಕು, ಪ್ರತಿಯೊಂದು ಏರಿಯಾದಲ್ಲಿ ಕೂಡ ಒಳ್ಳೆಯ ಸುಂದರವಾದಂಥ ವ್ಯವಸ್ಥೆ ಆಗಬೇಕು ಅಂತ ಅವರು ಪ್ರಯತ್ನ ಪಡುವಂಥದ್ದು.
ಅನುಕಂಪ
ಈಗ ಮಾರ್ಗ ಅಗಲೀಕರಣ ಅದು ಎಲ್ಲದಕ್ಕೂ ಅವರ ಪ್ರಯತ್ನ ಇದೆ ಇದೆ. ಆದರೆ ಅವ್ರಿಗೆ ಕೂಡ ಈ ಶುಚಿತ್ವ ಕಾಪಾಡಬೇಕು, ಅಲ್ಲಿ ಮೇ ಫ್ಲೈಓವರ್ ಕ್ಲೀನ್ ಇರಬೇಕು ಅಂತ ಅವರ ಆಸೆ ಕೂಡ ಅದೇ. ಈಗ ಯಾಕೆ ಇದೇ ರೀತಿ ಆಗಿದೆ, ನಗರಸಭೆಯಿಂದ ರೆಸೊಲ್ಯೂಷನ್ ಆದಮೇಲೆ ಕೂಡ ಯಾಕೆ ಅದನ್ನು ಇಂಪ್ಲಿಮೆಂಟ್ ಆಗಲಿಲ್ಲ ಅಂತ ಅದರ ಬಗ್ಗೆ ನಾವು ವಿಚಾರಿಸ್ತೇವೆ. ಮತ್ತು ಮೂಡದಿಂದ ಏನು ಮಾಡಲಿಕ್ಕೆ ಆಗ್ತದೆ ಅದು ಖಂಡಿತ
ಮೂಡದಿಂದ ಸುಂದರೀಕರಣ ಆದ್ರೆ ಖಂಡಿತ ಅವರು ಇರುವುದಿಲ್ಲ.
ಮಾಡಿಸ್ತೇನೆ ಮಾಡಿಸ್ತೇನೆ ಮಾಡಿಸ್ತೇನೆ.
ಒಂದು ಇಡಬಾಕಿ ಏನಾದ್ರು ಚಂದ ಆದ್ರೆ.
ನಾನು ನನ್ನ ಇಂಜಿನಿಯರ್ಸನ್ನು ಕ
ಮತ್ತೆ ಅದು
ಇದು ಗೇಟ್ ಹಾಕಿ
ಇಂಜಿ
ಅಲ್ಲಿ ಒಂದು ಪೊಲೀಸರಿಗೆ ಒಂದು ಔಟ್ ಪೋಸ್ಟ್ ಬೇಕಲ್ಲ.
ಗೇಟ್ ಅಲ್ಲ, ಇದು ಗಾರ್ಡನ್, ಕ್ಲೀನ್ ಗಾರ್ಡನ್ ಕೊಟ್ಟರೆ ಅದು ಇಜ್ಜ ಗಾರ್ಡನ್
ಪೊಲೀಸರಿಗೆ
ಅದು
ಮಾಡ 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 ಮಾಡು
ಕೊಟ್ಟ ಕೊಟ್ಟಾರೆ ಹಾಕಿ ಒಂದು ಬರ್ತದೆ ಆಯ್ತಾ.
ಖರ್ಚು ಖರ್ಚು
ಇನ್ನು ಮಳೆ ಮಳೆ ಇನ್ನು ಮಳೆ ಬರುವಾಗ ಫ್ಲೈಓವರ್ ನೀರು ಡೈರೆಕ್ಟ್ ಕೆಳಗೆ ಬೀಳುತ್ತೆ, ಅದಕ್ಕೆ ಏನಾದ್ರು
ಅಧ್ಯಕ್ಷ ಪರ್ದು ಪರ್ದು ಬೂರ್ಬೇಕು ಅರಬೆತ್ತಾನೆ.
ಅದೇ
ಅಧ್ಯಕ್ಷರು ಮಳೆಗಾಲಕ್ಕೆ ಇನ್ನು ಮಳೆ ಜೋರು ಬರುವಾಗ ಫ್ಲೈಓವರ್ ಡೈರೆಕ್ಟ್ ನೀರು ಕೆಳಗೆ ಬೀಳುದು, ಟೂ ವೀಲರ್ಗಳು ಜನರನ್ನು ಸೀದಾ ಅದರಲ್ಲೇ ಚಂಡಿ ಒದ್ದೆ ಹಾಕೊಂಡು ಹೋಗ್ಬೇಕು.
ನೀರು
ಅದಕ್ಕೆ ಏನಾದ್ರು ಎನ್ ಎಚ್ ಅವರ ಹತ್ರ ಮಾತಾಡಿ ಮಾಡುವಂತ ವ್ಯವಸ್ಥೆ ಇದೆಯಾ?
ಮಾತಾಡೋಣ ಮಾತು ಖಂಡಿತ ಖಂಡಿತ.
ಅದು ಆರಂಭದಿಂದ ಅದೇ ಡೈರೆಕ್ಟ್ ನೀರು ಬೀಳುದು ಅಲ್ಲಿ.
ನಿಮ್ಮ ಸಲಹೆಯನ್ನು ಕೊಡಿ.
ಹಾ, ನಡುಟು ಗ್ಯಾಪ್,
ನಾನು ನನ್ನ
ಹಾ
ನಡುಟು ಗ್ಯಾಪ್.
ಈಗ ಇವರೇ
ಡೈರೆಕ್ಟ್ ಇದೆ ನಡುಕಿ
ಎನ್ ಎಚ್ ಕೇಳಿದ್ದೆ ಆಪುಜಿ ನಮಗೆ.
ನಾವು ಅದರಲ್ಲಿ ಮೋಡದಿಂದ ಏನು ಮೇಂಟೈನ್ ಮಾಡುವಾಗ ಇದು ಮಾಡಲಿಕ್ಕೆ ಆಗೋದಿದ್ದರೆ, ಆ ಪೈಪ್ ಲೈನ್ಗೆ ನೀರು ಕೆಳಗೆ ಹೋಗಲಿಕ್ಕೆ ಆಗೋದಿದ್ದರೆ ಮೋಡದಿಂದ ವ್ಯವಸ್ಥೆ ಮಾಡಿಸ್ತೇನೆ.
ಅದನ್ನ ಎನ್ ಎಚ್ ನವರು ಮಾಡ್ಬೇಕದು, ನೀವಲ್ಲ.
ಈ ಎನ್ ಎಚ್ನವ್ರು ಮಾಡೋದಿಲ್ಲ, ಡಿಲೇ ಆಗ್ತದೆ ಅಂತ ಹೇಳಿದರೆ
ಹೌದು, ಇಲ್ಲ
ಇಲ್ಲಿ ಇಲ್ಲಿ
ನಾವು ಈ
ಮಾಡ್ಬೇಕಲ್ಲ.
ಇಲ್ಲಿ ತೋಡುಗಳೆಲ್ಲ ಮೇಲೆ ಇದೆ, ತುಂಬಾ ತೋಡುಗಳ ಮೇಲಿದೆ, ರೋಡ್ ಕೆಳಗಿದೆ. ಮಳೆಗಾಲದಲ್ಲಿ ನೀರೆಲ್ಲ ಹೋಗುದು ಇದರಲ್ಲೇ, ರಸ್ತೆಯಲ್ಲಿ.
ಹೌದು, ಇಲ್ಲಿ ಎದುರು ಬಿಲ್ಡಿಂಗ್ ಇದೇ ಬಿಲ್ಡಿಂಗ್ ಕೆಳಗಡೆ ಕಾಂಕ್ರೀಟ್ ಹಾಕಿ ಬಂದ್ ಮಾಡಿದ್ದಾರೆ ಫುಲ್.
ನಾವು ನಾವು ನೀವು ಬಿಲ್ಡಿಂಗ್
ಇಲ್ಲಿ ಬಿಲ್ಡಿಂಗ್ ಅಲ್ಲಿ ಕಾಂಕ್ರೀಟ್ ಹಾಕಿ ತೋಡು ಬಂದ್ ಮಾಡಿದ್ದಾರೆ, ಇದು ಮೇಲಿಂದ ಕಾಂಕ್ರೀಟ್.
ತೋಡಿದೆ ತೋಡಿ ತೋಡಿದ್ದೆ ಅಲ್ಲ.